ಇವತ್ತು ನಮ್ಮ ಹತ್ರ ಇದೆ India's first stage two map ಆಗಿರೋಂಥ ಫುಲ್ಲಿ ಬೀಸ್ಟ್ ಟ್ಯಾಕ್ಸಿ. ಏನಿದೆ ಈ ಸ್ಟಿಕ್ಕರ್ ಬಂದ್ಬಿಟ್ಟು ಬ್ಲ್ಯಾಕ್ ಗೋಕು ಸ್ಟಿಕ್ಕರ್ ಹಾಕ್ಸಿದ್ದಾರೆ, ಆನಿಮಿ ಲವರ್ ಇವರು. ಸೊ ಬನ್ನಿ ಗೈಸ್, ಇಂಜಿನ್ ಬಗ್ಗೆ ಏನು ಬಿಲ್ಡಪ್ ಕೊಡೋದು, ಪಾಪ್ಕಾರ್ನ್ ಶಾಟ್ಸ್ ನಿಮ್ಗೆ ಯಾವ ರೀತಿ ಬರುತ್ತೆ ಮತ್ತು ಇಂಜಿನ್ ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ ಅನ್ನೋದನ್ನ ಇವಾಗ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ ಬನ್ನಿ.
ಈ ಥರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ master piece.
Hey modification lovers, welcome back to another video. ಯಾವ ಥರ ಟ್ಯಾಕ್ಸಿ ನೋಡಿರ್ತೀರಾ, ಟ್ಯಾಕ್ಸಿಲಿ ಓಡಾಡಿರ್ತೀರಾ, ಆದರೆ India's first stage two map ಆಗಿರೋಂಥ ಟ್ಯಾಕ್ಸಿ ಯಾವ ಥರ ನೋಡಿದಿರಾ? ಇವತ್ತು ನಮ್ಮ ಹತ್ರ ಇದೆ India's first stage two map ಆಗಿರೋಂಥ ಫುಲ್ಲಿ ಬೀಸ್ಟ್ ಟ್ಯಾಕ್ಸಿ.
ಏನು ಅರ್ಥವೇ ಆಗ್ತಿಲ್ವೇ ಈ case?
Check out this beauty guys. So ನೋಡಿದ್ರಲ್ಲ ಇಷ್ಟೊತ್ತರೆಗೂ ಈ ಬೀಸ್ನ, ಈ ಬೀಸ್ಟಲ್ಲಿ ಏನೇನು ಮಾಡಿಫಿಕೇಶನ್ಸ್ ಆಗಿದೆ ಅಂತ ಕ್ಲಿಯರ್ ಆಗಿ ತಿಳ್ಕೊಂಡು ಬನ್ನಿ. ಫಸ್ಟ್ ಆಫ್ ಆಲ್ ನೀವೆಲ್ಲೇ ನೋಡ್ತೀರಾ, ಇದು ಬಂದ್ಬಿಟ್ಟು ಇವರು ಸೈಡ್ ಸ್ಕರ್ಟಿಂಗ್ಸ್ ಕೂಡ ಚೇಂಜ್ ಮಾಡಿಸಿದ್ದಾರೆ. ಆ್ಯಂಡ್ ನೀವಿಲ್ಲೇ ನೋಡ್ತೀರಾ, ಇದು ಬಂದ್ಬಿಟ್ಟು ವೀಲ್ ಆರ್ಚ್ ಹಾಕ್ಸಿದ್ದಾರೆ. ಆ್ಯಕ್ಚುಲಿ ಇದು ಇವರು ಸಪ್ರೇಟಾಗಿ ಹಾಕ್ಸಿರೋದು, ಆ್ಯಡ್ ಆನ್ ವೀಲ್ ಆರ್ಚ್ ಹಾಕ್ಸಿರೋದು. ಮತ್ತು ಇಲ್ಲಿ ಏನು ನೋಡ್ತೀರಾ, ಈ ವೀಲ್ ಬಂದ್ಬಿಟ್ಟು G T R pro wheels ಬರುತ್ತೆ. ಈ G T R pro wheels ಬಂದ್ಬಿಟ್ಟು ಫಿಫ್ಟೀನ್ ಇಂಚ್ ಅಲಾಯ್ಸ್ ಬರುತ್ತೆ. ಮತ್ತು ಇವರು ಇದರಲ್ಲಿ ಬ್ರೆಂಬೋ ಬ್ರೇಕ್ it ಕೂಡ ಚೇಂಜ್ ಮಾಡಿಸಿದ್ದಾರೆ ಇದರಲ್ಲಿ.
ಆಯಿತು, ಆಮೇಲೆ?
ಈ ಬ್ಯೂಟಿಫುಲ್ ಬೀಸ್ನ ಫ್ರಂಟಲ್ಲಿ ಏನೇನು ಮಾಡಿಫಿಕೇಶನ್ ಅಂದರೆ ಫೇಸಲ್ಲಿ ಏನೇನು ಮಾಡಿಫಿಕೇಶನ್ಸ್ ಆಗಿದೆ ಅಂತ ತಿಳ್ಕೊಳ್ತಾರೆ. ಇಲ್ಲಿ ನೀವೇನು ನೋಡ್ತೀರಾ, ಈ ಗ್ರಿಲ್ ಏನಿದೆ, ಈ ಗ್ರಿಲ್ ಬಂದ್ಬಿಟ್ಟು ಇದು ಕ್ರೋಮ್ ಫಿನಿಶಿಂಗ್ ಬರುತ್ತೆ ಶೋರೂಮಲ್ಲಿ ಬಂದ್ಬಿಟ್ಟು. ಇವ್ರು ಇದನ್ನ ಮ್ಯಾಟ್ ಬ್ಲ್ಯಾಕ್ ಹೈಡ್ರೋ ಡಿಪ್ಪಿಂಗ್ ಮಾಡಿಸಿದ್ದಾರೆ. ಅವಾಗ ಬಂದ್ಬಿಟ್ಟು ಇದು ನಿಮಗೆ ಫಿನಿಶಿಂಗಲ್ಲಿ ಫುಲ್ ಬ್ಲ್ಯಾಕಲ್ಲಿ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಮತ್ತು ಇಲ್ಲಿ ನೀವು ನೋಡ್ತೀರಾ, ಇದು ಕೂಡ ನಂಬರ್ ಪ್ಲೇಟ್ ಹೋಲ್ಡರ್. ಇದು ಇದು ನಾರ್ಮಲ್ ನಂಬರ್ ಪ್ಲೇಟ್ ಅಲ್ಲ, ನಂಬರ್ ಪ್ಲೇಟ್ ಹೋಲ್ಡರ್ ಚೇಂಜ್ ಮಾಡಿಸಿದ್ದಾರೆ. ಬನ್ನಿ ಗೈಸ್, ಇನ್ನು ಬ್ಯಾಕ್ ಸೈಡಲ್ಲಿ ಏನು ಮಾಡಿಫಿಕೇಶನ್ಸ್ ಆಗಿದೆ ಅಂತ ತಿಳ್ಕೊಬರೋಣ. ಬ್ಯಾಕ್ ಸೈಡಲ್ಲಿ ಏನು ಮಾಡಿಫಿಕೇಶನ್ಸ್ ಆಗಿದೆ ಅಂತ ತಿಳ್ಕೊಳ್ಳೋದ್ರೆ, ಫಸ್ಟ್ ಆಫ್ ಆಲ್ ನೀವು ಇಲ್ಲಿ ನೋಡ್ತಿರಲ್ಲ, ಇದು ಬಂದ್ಬಿಟ್ಟು ಮುಗೇನ್ ಸ್ಪಾಯ್ಲರ್ ಹಾಕ್ಸಿದ್ದಾರೆ. ಇದು A B S Mugen spoiler ಬರುತ್ತೆ. ಮತ್ತು ನೆಕ್ಸ್ಟ್ ಇಲ್ಲಿ ನೀವು ನೋಡ್ತಿರಲ್ಲ, ಫುಲ್ ಅಟ್ರಾಕ್ಟಿವ್ ಸ್ಟಿಕ್ಕರ್ ಏನಿದೆ, ಈ ಸ್ಟಿಕ್ಕರ್ ಬಂದ್ಬಿಟ್ಟು ಬ್ಲ್ಯಾಕ್ ಗೋಕು ಸ್ಟಿಕ್ಕರ್ ಹಾಕ್ಸಿದ್ದಾರೆ, ಆನಿಮಿ ಲವರ್ ಇವರು. ಮತ್ತು ಇಲ್ಲಿ ನೀವು ನೋಡ್ತಿರ್ಬೋದು ಡ್ಯುಯಲ್ ಸಿಸ್ಟಮ್ ಎಕ್ಸಾಸ್ಟ್ ಇದೆಯಲ್ಲ, ಇದು ಬಂದ್ಬಿಟ್ಟು ಬೋರ್ಲಾ ವ್ಯಾಲೋಟ್ರಾನಿಕ್ ಎಕ್ಸಾಸ್ಟ್ ಹಾಕ್ಸಿದ್ದಾರೆ. ಆ್ಯಕ್ಚುಲಿ ಇದ್ರಲ್ಲಿ ಬಂದ್ಬಿಟ್ಟು ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಇದೆ. ಮತ್ತು ಇದರಲ್ಲಿ ನಿಮಗೆ ಸ್ಟಾಕಲ್ಲೇ ನಿಮಗೆ ಹೆಡ್ಲೈಟ್ ಕೂಡ ಬರುತ್ತೆ, ಟೈಲ್ ಲ್ಯಾಂಪು. ಇವ್ರು ಯಾವುದೇ ರೀತಿ ರಿಪ್ಲೇಸ್ ಕೂಡ ಮಾಡಿಸಿಲ್ಲ. ಬನ್ನಿ ಗಾಯ್ಸ್, ಅಂಡರ್ the ವುಡ್ಡಲ್ಲಿ ಏನೇನು ಮಾಡಿಫಿಕೇಷನ್ಸ್ ಆಗಿದೆ ಅಂತ ತಿಳ್ಕೊಳ್ಳೋಣ.
तो चलिए शुरू करते हैं।
ಈ ಬೀಸ್ನ ಹಾರ್ಟ್ ಬಾತ್ ಬಗ್ಗೆ ಅಂದರೆ ಇಂಜಿನ್ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಈ ಬೀಸ್ಟ್ ಬಂದ್ಬಿಟ್ಟು one point three litre four cylinder sixteen valve engine ಬರುತ್ತೆ. ಮತ್ತು ಈ ಇಂಜಿನ್ ಏನಿದೆ ಇದು ಬಂದ್ಬಿಟ್ಟು I V tech engine ಬರುತ್ತೆ. ಇದರಲ್ಲಿ ಏನೇನು ಮಾಡಿಫಿಕೇಶನ್ಸ್ ಆಗಿದೆ ಅಂದರೆ, ಇಲ್ಲಿ ನೀವು ನೋಡ್ತಿರಲ್ಲ, ಇದು ಬಂದ್ಬಿಟ್ಟು ಎಸ್ ಎಸ್ ಅವ್ರದ ಫುಲ್ ಮ್ಯಾನಿಫೋಲ್ಡ್ ಇದೆ. ಈ ಫುಲ್ ಮ್ಯಾನಿಫೋಲ್ಡ್ ಸಿಸ್ಟಮ್ ಏನಿದೆ, ಇದರಿಂದ ನಿಮಗೆ ಫುಲ್ ಫ್ರೀ ಫ್ಲೋ ಸಿಗುತ್ತೆ ಎಕ್ಸಾಸ್ಟಿಗೆ ಬಂದ್ಬಿಟ್ಟು. ಮತ್ತು ಇಲ್ಲಿ ನೀವು ನೋಡ್ತಿರಲ್ಲ, ಇದು K and N air intake ಏನಿದೆ, ಇದು ಬಂದ್ಬಿಟ್ಟು fully hand made K and N air intake ಇದು. ಇದು ಬಂದ್ಬಿಟ್ಟು ಡೈರೆಕ್ಟಾಗಿ ನಿಮಗೆ ಇಂಜಿನ್ಗೆ ಕನೆಕ್ಟ್ ಮಾಡಿಸಿದ್ದಾರೆ ನೋಡಿ. ಮತ್ತು ಈ ಇಂಜಿನ್ ಬಂದ್ಬಿಟ್ಟು ಸ್ಟೇಜ್ ಟು ಟ್ಯೂನ್ ಆಗಿದೆ. ಮತ್ತು ಇದರಲ್ಲಿ ನಿಮಗೆ ಕಂಟಿನ್ಯೂಸ್ ಪಾಪ್ಕಾರ್ನ್ ಶಾಟ್ಸ್ ಬರುತ್ತೆ. ಪಾಪ್ಕಾರ್ನ್ ಅಂದರೆ ಬರೀ ತಿನ್ನೋದು ಅನ್ಕೊಳ್ಳೋದಲ್ಲ, ಪಾಪ್ಕಾರ್ನ್ ಅಂದರೆ ಪಾಪ್ಕಾರ್ನ್ ಬ್ಯಾಂಕ್ಸ್ ಕೂಡ ಇದೆ ಇದರಲ್ಲಿ. ಸೊ ಬನ್ನಿ ಗೈಸ್, ಇಂಜಿನ್ ಬಗ್ಗೆ ಏನು ಬಿಲ್ಡಪ್ ಕೊಡೋದು, ಪಾಪ್ಕಾರ್ನ್ ಶಾಟ್ಸ್ ನಿಮ್ಗೆ ಯಾವ ರೀತಿ ಬರುತ್ತೆ ಮತ್ತು ಇಂಜಿನ್ ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ ಅನ್ನೋದನ್ನ ಇವಾಗ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ಇವಾಗ ನಾವು ನಿಮಗೆ ಈ ಕಾರ್ನ ರೈಡ್ ಎಕ್ಸ್ಪೀರಿಯನ್ಸ್ ಜೊತೆಗೆ ಇಂಟೀರಿಯರ್ ಕೂಡ ತಿಳಿಸ್ಕೊಡ್ತೀನಿ, ಬನ್ನಿ ಗೈಸ್.
अभी मजा आएगा ना भिड़ो।
ಇನ್ನು ಈ ಇಂಟೀರಿಯರ್ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಈ ಇಂಟೀರಿಯರ್ ಬಂದ್ಬಿಟ್ಟು ಜಾಸ್ತಿ ಏನು ಮಾಡಿಫಿಕೇಶನ್ಸ್ ಮಾಡಿಸಿಲ್ಲ, ಸ್ಟಾಕಲ್ಲೇ ಮೇಂಟೈನ್ ಆಗಿದೆ. ಬಟ್ ನೀವಿಲ್ಲಿ ನೋಡ್ತಿರಲ್ಲ, ಇದು ಬಂದ್ಬಿಟ್ಟು ಬ್ಲೂ ಝೋನ್ ಅವ್ರದ ಟಚ್ ಡಿಸ್ಪ್ಲೇ ಹಾಕ್ಸಿದ್ದಾರೆ. ಮತ್ತೆ ಇಲ್ಲಿ ನೀವು ನೋಡ್ತಿರ್ಬೋದು ಕಸ್ಟಮೈಸ್ಡ್ ರ್ಯಾಪ್ ಕೂಡ ಮಾಡಿಸಿದ್ದಾರೆ. ಮತ್ತೆ ಈ ಗಾಡೀಲಿ ಬಂದ್ಬಿಟ್ಟು ಪರ್ಫಾರ್ಮೆನ್ಸು ಇದ್ರಲ್ಲಿ ನಾನು ನಿಮ್ಗೊಂದು ಡಿಫ್ರೆಂಟ್ ಥಿಂಗ್ ಆಫ್ ಪರ್ಫಾರ್ಮೆನ್ಸ್ ತೋರಿಸ್ತೀನಿ ನೋಡಿ. ವ್ಯಾಲೋಟ್ರಾನಿಕ್ನ ಆಫ್ ಆ್ಯಂಡ್ ಆನ್ ಮಾಡೋದು ನೋಡಿರ್ತೀರ, ಆದರೆ ಇಲ್ಲಿ ಆಫ್ ಮಾಡ್ರೆ ಆನ್ ಆಗುತ್ತೆ. ತೋರಿಸ್ತೀನಿ ನೋಡಿ. ಕೇಳಿಸ್ಕೊತಿರ್ಬೋದು ಸೌಂಡು ಯಾವ ಥರ ಐತೆ ಅಂತ. ಸೌಂಡ್ ಕೇಳೇ ಹಿಂಗಾದ್ರೆ ಹಿಂಗೆ ಪರ್ಫಾರ್ಮೆನ್ಸ್ ತೋರಿಸ್ತೀನಿ ನಿಮಗೆ ಇವಾಗ. ಸೊ ಪರ್ಫಾರ್ಮೆನ್ಸ್ ನೋಡಿರಲ್ವಾ, ಇವಾಗ ಬಂದ್ಬಿಟ್ಟು ನಿಮಗೆ ಪಾಪ್ಕಾರ್ನ್ ಶಾಟ್ ಯಾವ್ದು ರೀತಿ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ ನೋಡಿ. ಕೇಳಿಸ್ಕೊತಿರ್ಬೋದು ಯಾವ ರೀತಿ ಸೌಂಡ್ ಬರ್ತೈತೆ ಅಂತ. ಪಟ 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 ಅಂತ ಹೊಡಿತೈತಲ್ಲ. ಪರ್ಫಾರ್ಮೆನ್ಸ್ ಗುರು ಹಂಗೆ ಅಲ್ಟಿ ಆಗೈತೆ ಮಾತ್ರ. ಆಕ್ಚುಲಿ ಫೋರ್ತ್ ಗೇರ್ ಹೋಗ್ತಿರೋ ಗಾಡಿ ಇದು. ಏನ್ ಚಿಂದಿ ಪರ್ಫಾರ್ಮೆನ್ಸ್ ಗುರು, ಯಪ್ಪ ದೇವ್ರೆ.
ಸೀರಿಯಸ್ಲಿ ಕ್ರೇಜಿ ಮಾತ್ರ. ಒಂದು ಅಮೇಜ್ನ ಈ ರೀತಿ ಓಡಿಸಿರೋದು, ಇಷ್ಟು ದಿವಸ ಓಡಿಸಿದ್ದೀನಿ ನಾನು ಅಮೇಜ್ನ, ಸ್ಟಾಕ್ ಅಮೇಜ್ ಓಡಿಸಿದ್ದೀನಿ, ಬಟ್ ಈ ರೀತಿ ಎಲ್ಲ ಫೀಲ್ ಕೊಡೋಂಥ ಅಮೇಜ್ ನಾನು ಓಡಿಸೇ ಇಲ್ಲ ಬಿಡಿ ಮಾತ್ರ. ಹೆಂಗುರು ಸ್ಟೇಜ್ ಟೂನೇ ಒಳ್ಳೆ ರಾಕ್ಷಸ ನುಗ್ದಂಗೆ ನುಗ್ಗುತ್ತಲ್ಲ ಗುರು. ವಾ ವಾ ವಾ, ಪಾಪ್ ಶಾರ್ಟ್ಸ್ ಅಂತ ಇನ್ನೂ ಅಲ್ಟಿಯಾಗಿ ಬರ್ತಾ ಇದೆ ಮಾತ್ರ. ಅದ್ರಲ್ಲಿ ಸ್ಟೇರಿಂಗ್ ಸ್ಟೆಬಿಲಿಟಿ ಸೂಪರ್ ಆಗಿದೆ ಗಾಡಿ. ಕ್ಲೀನಾಗಿ ಸ್ಮೂತಾಗಿ ಮೇಂಟೈನ್ ಮಾಡಿ ಇಟ್ಕೊಂಡು ಮಾಡ್ಸಿರೋಂಥ ಗಾಡಿ ಇದು. ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಇವರು ಯಾವುದೇ ರೀತಿ ಬಾಡಿಗೆ ಹೊಡೆಯೋದು ಟ್ರಿಪ್ ಆ ರೀತಿ ಎಲ್ಲ ತೆಗಿಯಲ್ಲ. ಏನಂದರೆ ಇವರೊಂದು ಫ್ಯಾಷನೇಟಾಗಿ ಮಾಡ್ಸಿರೋದು. ಎಲ್ಲೋ ಬೋರ್ಡ್ನ ಒಂದು ಮಾಡಿಫಿಕೇಶನ್, ವೈಟ್ ಬೋರ್ಡ್ ಎಲ್ಲ ಮಾಡಿಸ್ತಾರೆ, ಎಲ್ಲೋ ಬೋರ್ಡಲ್ಲಿ ಯಾರು ಮಾಡಿಸಲ್ವಲ್ಲ, ನಾವೊಂದು ಫ್ಯಾಷನೇಟಾಗಿ ಮಾಡ್ಸೋಣ ಅಂತ ಮಾಡ್ಸಿರೋದು ಇವರು. ಆ್ಯಕ್ಚುಲಿ ಸೂಪರಾಗಿ ಮೇಂಟೈನ್ ಮಾಡಿದ್ದಾರೆ. ಹ್ಯಾಟ್ಸ್ ಆಫ್ ಹೇಳ್ಬೇಕು ಗಾಡಿ ಈ ರೀತಿ ಮಾಡ್ಸಿರೋದು. ಕೊನೆಯದಾಗಿ ಕೇಳ್ಕೊಬಿಡಿ ಪಾಪ್ ಶಾಟ್ಸು. ಸೊ ಇಲ್ಲಿ ಒಂದು ಕಡೆ ಸೈಡಿಗೆ ಹಾಕಿದ್ದು ಟೀ ಕುಡಿಯೋಣ ಅಂತ, ಇಷ್ಟೊತ್ತರು ಗಾಡಿ ಓಡಿಸಿ ಬೇಜಾರಾಗಿ. ಏನಂದರೆ ಇಲ್ಲಿ ಬಂದ್ಬಿಟ್ಟು ಈ ಗಾಡಿ ಫಾಲೋವರ್ಸ್ ಬಂದಿದ್ದಾರೆ ನೋಡಿ. ಗಾಡಿ ಬರೀ ಹುಡುಗರಿಗೆ ಮಾತ್ರ ಇಷ್ಟ ಆಗೋದಂತ ಏನಿಲ್ಲ, ವಯಸ್ಸಾದವರು ಅಂಕಲ್ಗಳಿಗೂ ಇಷ್ಟ ಆಗುತ್ತೆ. Bro, how do you feel bro after see see this car?
Superb.
Super.
I also followed your page already.
You already?
Yeah, yeah, I'll be coming.
Thank you so much bro, thank you
Don't put with cigarette. Huh?
definitely. ನೋಡಿ ಕಾರ್ಗಳಿಗಿರೋಂಥ ಕ್ರೇಜ್ ಯಾವ ರೀತಿ ಇರುತ್ತೆ ಅಂತ. ಎಂಥ ವಯಸ್ಸಾದವ್ರಿಗೂ ಕೂಡ ಒಂದು ಸರಿ ಒಂದು ಸೆಕೆಂಡ್ ಹಂಗೆ ಮನ್ಸು ಮುಟ್ಟುತ್ತೆ. ಆ ರೀತಿ ಎಲ್ಲರಿಗೂ ಇಷ್ಟ ಆಗುತ್ತೆ ಕಾರ್ಗಳಂದರೆ. ಅದಕ್ಕೋಸ್ಕರನೇ ಮಾಡಿಫೈಡ್ ಕಾರ್ಸ್ನ ರಿವ್ಯೂ ಮಾಡೋ ಚಾನಲ್ ಇಟ್ಟಿರೋದು ನಾನು.
ಈ ಥರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಇಸ್ಕೊಂಡು ಮಾತಾಡ್ಕೊಂಡು ಬಂದಾಯಿತು. ಥಿಂಗ್ ಏನಂತ ಅಂದರೆ, ನಾನು ತಿನ್ನೋಂಥ ಈ ಫುಡ್ಡಲ್ಲಿ ಟ್ಯಾಕ್ಸ್ ಕಟ್ತೀನಿ, ಹಾಕೋಂಥ ಬಟ್ಟೆಲಿ ಟ್ಯಾಕ್ಸ್ ಕಟ್ತೀನಿ, ತಗೊಳ್ಳೋಂಥ ಕಾರಲ್ಲಿ ಕೂಡ ಟ್ಯಾಕ್ಸ್ ಕಟ್ತೀನಿ. ಬಟ್ ನಾವು ಇಷ್ಟೆಲ್ಲ ಟ್ಯಾಕ್ಸ್ ಕಟ್ಟಿದ್ರು ಕೂಡ ನಾವು ಓಡಾಡೋಂಥ ರೋಡು ಫೆಸಿಲಿಟೀಸ್ ಎಲ್ಲ ಹೇಗಿರುತ್ತೆ ಗೊತ್ತಾ? ಹೀಗಿರುತ್ತೆ ನೋಡಿ. ನಾವೆಷ್ಟೇ ಟ್ಯಾಕ್ಸ್ ಕಟ್ಟಿದ್ರು ಕೂಡ ನಾವು ಓಡಾಡೋಂಥ ರೋಡ್ಗಳು ಹೀಗೆ ಇರುತ್ತೆ. ಅದಕ್ಕೋಸ್ಕರ ಇವ್ರು ಏನು ಮಾಡಿದ್ದಾರೆ ಅಂದರೆ, ಇವ್ರು ಬಂದ್ಬಿಟ್ಟು ಇವ್ರ ಗಾಡಿ ಡ್ಯಾಮೇಜ್ ಆಗಬಾರ್ದು ಅಂತ ಕೋಬ್ರಾ ಸಸ್ಪೆನ್ಷನ್ ಹಾಕ್ಸಿದ್ದಾರೆ. ಈ ಕೋಬ್ರಾ ಸಸ್ಪೆನ್ಷನ್ ನೀವು ನೋಡ್ತಿರ್ಬೋದು, ವಿಡಿಯೋ ನಿಮ್ಗೆ ಏನಾದರೂ ಒಂಥರ ಲ್ಯಾಗ್ ಆದಂಗೆ ಅನಿಸ್ಲಿಲ್ಲ ಅಂದರೆ, ಇದು ಸಸ್ಪೆನ್ಷನ್ ಬಂದ್ಬಿಟ್ಟು ಯಾವ ರೀತಿ ಅಂದರೆ ಅಂದರೆ ಒಂಥರ ಪ್ರೀಮಿಯಂ ಸಸ್ಪೆನ್ಷನ್ ಇದಾಗಿದೆ. ಒಂದು ಗುಂಡಿ ಬಿಟ್ಟರು ಕೂಡ ನಿಮಗೆ ಕ್ಲೀನಾಗಿ ಸ್ಮೂತಾಗಿ ಇಳಿಯುತ್ತೆ. ನೋಡ್ತಿರ್ಬೋದು, ಇಲ್ಲೊಂದು ಗುಂಡಿ ಇದೆ ನೋಡಿ, ನಾನು ಇಳಿಸ್ತೀನಿ.
ಒಂಥರ ದಡ್ಡನ ಫೀಲೇ ಬರೋಲ್ಲ ಇದ್ರಾಗೆ, ಒಂಥರ ಸ್ಮೂತ್ ಆಗಿದೆ.
अच्छा।
ಸೊ ಇಷ್ಟೊತ್ತವರೆಗೂ ಗಾಡಿ ಒಳಗೆಲ್ಲ ತಿಳ್ಕೊಂಡಾಯ್ತು, ಪರ್ಫಾರ್ಮೆನ್ಸ್ ಎಲ್ಲ ತಿಳ್ಕೊಂಡಾಯ್ತಲ್ವಾ. ಇವಾಗ ಬಂದ್ಬಿಟ್ಟು ಈ ಪಾಪ್ಕಾರ್ನ್ ಬ್ಯಾಂಕ್ಸ್ನ ನಿಮಗೆ ಹೊರ್ಗಡೆಯಿಂದ ತಿಳಿಸ್ಕೊಡ್ತೀನಿ ನೋಡಿ, ಯಾವ ರೀತಿ ಪಾಪ್ಕಾರ್ನ್ ಬ್ಯಾಂಕ್ಸ್ ಬರುತ್ತೆ ಅಂತ. ಸ್ಟಾರ್ಟ್. ಯಪ್ಪಾ ದೇವ್ರೇ, ಏನ್ ಸೌಂಡ್ ಹೊಡಿತೈತ್ ಗುರು, ಒಳ್ಳೆ ಬ್ಯಾಂಗರ್ ಹೊಡೆದಂಗೆ ಬರ್ತೈತಲ್ಲ ಸೌಂಡು. ಆ್ಯಕ್ಚುಲಿ ಇದು ಯಾವುದು ಬ್ಯಾಂಗರ್ ಅಲ್ಲ, ಇಲ್ಲಿ ನೋಡಿ ಗುರು, ಮಣ್ಣ ಗನ್ ಶಾಟ್ಸ್ ಹೊಡೆದಂಗೆ ಹೊಡೆದೈತೆ, ಒಳ್ಳೆ ಬ್ಯಾಂಗರ್ ಸೌಂಡ್ ಬಂದಂಗೆ ಬರ್ತೈತೆ ಒಳ್ಳೆ, ಮಾತೇ ಇಲ್ಲ, ಆ ರೀತಿ ಸೌಂಡ್ ಇದೆ. ಬರೀ ಪಾಪ್ಕಾರ್ನ್ ಬ್ಯಾಂಕ್ಸ್ ಅಂದ್ರೇನೆ ಈ ಥರ ಬ್ಯಾಂಗರ್ ಹೊಡೆದಂಗೆ ಹೊಡಿತೈತಲ್ಲ ಗುರು, ಕ್ರೇಜಿ ಮಾತ್ರ. ಇವಾಗ ಇದೇ ರನ್ನಿಂಗ್ ಬ್ಯಾಂಗರ್ ಯಾವ ಬಂದ್ಬಿಟ್ಟು ಇದೇ ಪಾಪ್ಕಾರ್ನ್ ಬ್ಯಾಂಕ್ಸ್ ಏನ್ ನೋಡಿದ್ರಲ್ವಾ, ಇದನ್ನ ನಿಮ್ಗೆ ರನ್ನಿಂಗ್ ಅಲ್ಲಿ ತೋರಿಸ್ತೀನಿ ನೋಡಿ, ರನ್ನಿಂಗ್ ಅಲ್ಲಿ ಯಾವ ರೀತಿ ಬರುತ್ತೆ ಅಂತ. ಬನ್ನಿ ರನ್ನಿಂಗ್ ಅಲ್ಲಿ ನೋಡೋಣ ಯಾವ ರೀತಿ ಕೇಳಿಸುತ್ತೆ ಅಂತ. ಅಯ್ಯೋ ಅಯ್ಯೋ, ಅಲ್ಲಿ ಹೊಡ್ಕೊಂಡು ಹೋಯ್ತಾರೆ ಗುರು, ಸೌಂಡ್ ಇಲ್ಲಿವರೆಗೂ ಕೇಳ್ತೈತೆ ನೋಡಿ. ಸೈಕ್ ಸೈಕ್ ಸಖತ್ತಾಗೈತೆ ಮಾತ್ರ, ಒಂದು ಕ್ಲೀನ್ ವೆಲ್ಡ್ ಮೇಂಟೈನ್ ಅಂತಾನೆ ಹೇಳ್ಬೋದು. ಬೇಜಾರಾಗಬೇಡಿ ಗಾಯ್ಸ್, ಯಾರು ಕಾರ್ ತೋರಿಸು ಅಂದ್ರೆ ಪೊದೆ ಗಿದೆ ಎಲ್ಲ ತೋರಿಸ್ತೀನಿ ಅಂತ. ಆ್ಯಕ್ಚುಲಿ ಇದು ಪೊದೆ ಅಲ್ಲ, ಗಿಡ. ಬನ್ನಿ ನಾವಿಲ್ಲಿ ಬುಲೆರೋ ಒಳ್ಳೊಳ್ಳೆ ಕಾರ್ಸ್ ಬರ್ತಿದೆ, ಎಲ್ಲದನ್ನೂ ರಿವ್ಯೂ ಮಾಡೋಣ. ಅಲ್ಲಿ ಆ ಗಾಡಿ ಬುಲೆರೋ ಅವ್ರು ಯೂಟರ್ನ್ ತಾಬರಕ್ಕೆ ಅಲ್ಲಿವರೆಗೂ ಹೋಗಿದ್ದಾರೆ, ಅಲ್ಲಿಂದನೇ ಸೌಂಡ್ ಕೇಳಿಸುತ್ತೆ ಅನ್ಸುತ್ತೆ. Wait for some minutes guys.
A few moments later.
ಬಂತು ನೋಡ್ರಪ್ಪ, ಇದು ಬೇರೆ ಕೇಳಂಗಿಲ್ಲ, ಆ ರೀತಿ ಸೌಂಡು ಪಕ್ಕದಲ್ಲೇ ಮಸ್ತ ಸೌಂಡ್ ಬಂತು. ಓ ಲಿಫ್ಟ್ ಐತ್ ನೋಡಿದ್ರು.
ಕ್ರೇಜಿ ಕ್ರೇಜಿ ಮಾತ್ರ. ಅಲ್ಟಿ ಸೌಂಡ್ ಅಲ್ಲ, ಮಸ್ತಾಗಿ ರನ್ನಿಂಗಲ್ಲಿ ಹೆವಿ ಸೌಂಡ್ ಕೇಳಿಸ್ತು ಮಾತ್ರ.
ಹೆಂಗಿದೆ ಸೌಂಡ್? ಒಡೆಯರ್ ಮೇಲೆ ಡಿಪೆಂಡ್. ನಾನು ಇಲ್ಲ ಕಾರ್ ಅಡ್ಡ ಬಂದಂತೂ ಬರ್ದಿಲ್ಲ ಬ್ರೋ.
ಹಾಂ,
ಹೆಂಗ್ ಕೇಳ್ಸಕ್ಕಾಗತ್ತಾ? ಹೆಂಗಿದೆ ಬ್ಯಾಂಗರ್? ಬ್ಯಾಂಗರ್ ಬರುತ್ತಾ? ಪಾಪ್ಸ್ ಅಂಡ್ ಬ್ಯಾಂಗ್ಸ್ ಕೇಳಿದ್ರಿ ಸೌಂಡು?
ಸೇಮ್ ಬ್ಯಾಂಗರ್ ಹೊಡೆದಂಗೆ ಹೊಡಿತೈತೆ ಅವರು.
ಅದೇ ಬ್ಯಾಂಗರೇ ಬ್ರೋ ಇದು. ಅದು ಪಾಪ್ಸ್ ಅಂಡ್ ಬ್ಯಾಂಗ್ಸ್ ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಮಾಡ್ಸಿರೋದು. ಈ ಪಾಪ್ಸ್ ಅಂಡ್ ಬ್ಯಾಂಗ್ಸ್ ಯಾರು ಮಾಡಿಲ್ಲ.
ಪಾಪ್ಕಾರ್ನ್ ಬ್ಯಾಂಗರ್ ಅಂತೀರಾ.
A few minutes later.
Friends, ಇಷ್ಟೊತ್ತವರೆಗೂ ಈ ವಿಡಿಯೋನ ನಾನು ನಿಮಗೆ ಈ ವಿಡಿಯೋದ ಬಂದ್ಬಿಟ್ಟು ಈ ಟ್ಯಾಕ್ಸಿ ಬೀಸ್ನ ರಿವೀಲ್ ಮಾಡಿ ತೋರಿಸಿದ್ದೀನಿ. ನಿಮಗೆ ಈ ಟ್ಯಾಕ್ಸಿ ಬೀಸ್ ನೋಡಿ ಏನು ಅನ್ನಿಸ್ತು ಮತ್ತೆ ಈ ಗಾಡಿ ಮೇಲೆ ಏನು ಒಪಿನಿಯನ್ ಇದೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ತಿಳಿಸಿ. ಆದಷ್ಟು ಬೇಗ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಯಾವ ಗಾಡಿ ರಿವ್ಯೂ ಬೇಕು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ತಿಳಿಸಿ. ಓಕೆ ಫ್ರೆಂಡ್ಸ್, ಸಿಗೋಣ, let it bye.